ಅವತ್ತು ಯಾವ ರೀತಿ ನಮ್ಮ ನಾಮಿನೇಷನ್ ಫೈಲಿಂಗ್ ಇರಬೇಕು ಅಂತ ಹೇಳಿದ್ರೆ, ಚುನಾವಣೆಯಲ್ಲಿ ಅದೊಂದು ರೀತಿ ಗೆದ್ದ ಮೇಲೆ ನಾವು ವಿಜಯೋತ್ಸವನ ಆಚರಣೆ ಮಾಡ್ತೀವಲ್ಲ, ಆ ತರದ ವಾತಾವರಣ ನಾಮಿನೇಷನ್ ಫೈಲಿಂಗ್ ದಿನ ಆಗಬೇಕು. ನಮ್ಮ ಮೋದಿಜಿಯವರು ಪ್ರಧಾನಿ ಆಗುವಂತ ಸಂದರ್ಭದಲ್ಲಿ Kodagu Mysuru ಇನಿಂದಲೂ ನಮ್ಮ ಸಂಸದರಾಗಿ ಯದುವೀರ್ ಮಹಾರಾಜರು ಹೋಗಿ ಮೋದಿಜಿಯವರ ಪರವಾಗಿ ಕೈ ಎತ್ತಬೇಕು. ಅದೃಷ್ಟ ಆಯಿತು ಅಂತಂದ್ರೆ ಅವರು ಸಚಿವರಾಗಿಯೂ ಕೂಡ ವಾಪಸ್ ಇಲ್ಲಿಗೆ ಬರುವಂತ ಅವಕಾಶ ಸಿಗುತ್ತೆ. ಆ ವಿಜಯನಗರ ಸಾಮ್ರಾಜ್ಯದ ಪತನದ ನಂತರ ಈ ಭಾಗಕ್ಕೆ ಬಂದು ನಮ್ಮ ಯದುವಂಶದ ರಾಜ್ಯಭಾರ ಆರಂಭ ಆಗುತ್ತೆ. Mysuru ಭಾಗವನ್ನು ನೋಡಿದ್ರೆ Mysuru ಇರ್ಬೋದು, ಬೆಂಗಳೂರು ಇರ್ಬೋದು, ತುಂಗಭದ್ರಾ ನದಿಯಿಂದ ಈಚೆಗೆ ಇರುವಂತಹ ನಮ್ಮ Mysuru ಸಂಸ್ಥಾನವನ್ನು ಕೂಡ ನೋಡಿದ್ರೆ ಇದುವರೆಗೂ ಕೂಡ ಹಿಂದೆ ಯಾವುದೇ ಸುವರ್ಣ ಯುಗಗಳಿರ್ಬೋದು, ಆ ಸುವರ್ಣ ಯುಗದ ಕುರುಹುಗಳು ಇವತ್ತು ಕಾಣಿಸಲ್ಲ ನಮಗೆ. ಆದ್ರೆ ಯದುವಂಶದ ಕೊಡುಗೆ ಅನ್ನೋದು ಸದಾ ನಮ್ಮ ಕಣ್ಣ ಮುಂದೆ ಇದೆ. ಈ ಭಾಗದಲ್ಲಿ ಜನ ಧನ್ಯತೆಯಿಂದ ಇನ್ನೂ ನೂರಾರು ವರ್ಷಗಳ ಕಾಲ ನೆನಪು ಮಾಡಿಕೊಳ್ಳುವಂತಹ ಕೊಡುಗೆಯನ್ನ ಮಹಾರಾಜರ ವಂಶ ನಮಗೆ ಕೊಟ್ಟಿದೆ. ನಮ್ಮ ನರೇಂದ್ರ ಮೋದಿಜಿಯವರು ಕೂಡ ಮಹಾರಾಜರ ಪರಂಪರೆಗೆ ಅನುಗುಣವಾಗಿ ಶಾಶ್ವತವಾಗಿ ಈ ಭಾಗದಲ್ಲಿ ಜನ ನೆನಪು ಮಾಡಿಕೊಡುವಂತಹ ಕೆಲಸಗಳನ್ನ ಕಳೆದ 10 ವರ್ಷಗಳಲ್ಲಿ ಕೊಟ್ಟಿದ್ದಾರೆ. ರಾಜಕಾರಣದಲ್ಲಿ ಏರುಪೇರು ಇರ್ತಾರೆ, ಅದೆಲ್ಲ ತಲೆ ಕೆಡಿಸ್ಕೊಳ್ಬೇಡಿ. ದೇಶಕ್ಕೆ ಮೋದಿಜಿ ಬೇಕು. ಬಿಜೆಪಿ ಇನ್ನೂ ಕೂಡ 50 ವರ್ಷಗಳ ಕಾಲ ಕೇಂದ್ರದಲ್ಲಿ ಆಡಳಿತ ನಡೆಸಬೇಕು. ಬಹುಶಃ ಮಹಾರಾಜರು ಏಪ್ರಿಲ್ 3ನೇ ತಾರೀಕು ನಾಮಿನೇಷನ್ ಫೈಲಿಂಗ್ ಮಾಡ್ತಾರೆ. ಅವತ್ತು ಯಾವ ರೀತಿ ನಮ್ಮ ನಾಮಿನೇಷನ್ ಫೈಲಿಂಗ್ ಇರಬೇಕು ಅಂತ ಹೇಳಿದ್ರೆ, ಚುನಾವಣೆಯಲ್ಲಿ ಅದೊಂದು ರೀತಿ ಗೆದ್ದ ಮೇಲೆ ನಾವು ವಿಜಯೋತ್ಸವನ ಆಚರಣೆ ಮಾಡ್ತೀವಲ್ಲ, ಆ ತರದ ವಾತಾವರಣ ನಾಮಿನೇಷನ್ ಫೈಲಿಂಗ್ ದಿನ ಆಗಬೇಕು. ಅದಕ್ಕೋಸ್ಕರ ಪ್ರತಿ ಮನೆ ಮನೆಗೂ ಹೋಗಬೇಕು. ಅವತ್ತು ಕಾರ್ಯಕರ್ತರ ಜೊತೆಗೆ ಸಾರ್ವಜನಿಕರು ಕೂಡ ಕರೆತರಬೇಕು. ಇದುವರೆಗೂ ನಾವು Kodagu ಇರ್ಬೋದು, Mysuru ಇರ್ಬೋದು, ಎಲ್ಲ ಕಡೆ ಕಾರ್ಯಕರ್ತರ ಸಮಾವೇಶವನ್ನು ಮಾಡ್ತಾ ಇದ್ದೀವಿ. ಯಾಕೆಂದ್ರೆ ಕಾರ್ಯಕರ್ತರು ಹೋಗಿ ಬೀದಿ ಬೀದಿಗೆ ಹೋಗಿ ಅಕ್ಕಪಕ್ಕದ ಮನೆಗಳಿಗೆ ಹೋಗಿ ಈ ದೇಶಕ್ಕೆ ನರೇಂದ್ರ ಮೋದಿಜಿಯವರು ಮತ್ತೆ ಪ್ರಧಾನಿ ಆಗಬೇಕು. ನಮ್ಮ ಮೋದಿಜಿಯವರು ಪ್ರಧಾನಿ ಆಗುವಂತ ಸಂದರ್ಭದಲ್ಲಿ Kodagu Mysuru ಇನಿಂದಲೂ ನಮ್ಮ ಸಂಸದರಾಗಿ ಯದುವೀರ್ ಮಹಾರಾಜರು ಹೋಗಿ ಮೋದಿಜಿಯವರ ಪರವಾಗಿ ಕೈ ಎತ್ತಬೇಕು. ಅದೃಷ್ಟ ಆಯಿತು ಅಂತಂದ್ರೆ ಅವರು ಸಚಿವರಾಗಿಯೂ ಕೂಡ ವಾಪಸ್ ಇಲ್ಲಿಗೆ ಬರುವಂತ ಅವಕಾಶ ಸಿಗುತ್ತೆ. ಈ ಭಾಗದಲ್ಲಿ ಸತತ 2 ಸಾರಿ ನಾನು ಸಂಸದನಾಗಿ ಗೆದ್ದಿದ್ದೀನಿ. ಈ ಸಾರಿ ಗೆದ್ದಾದ ಕೂಡಲೇ 3ನೇ ಸಾರಿ ಸತತವಾಗಿ Kodagu Mysuru ಕ್ಷೇತ್ರವನ್ನು ನಾವು ಉಳಿಸ್ಕೊಳ್ತಾ ಇದೀವಿ ಅಂತಂದಾಗ ಸಹಜವಾಗಿ ನಮಗೆ ಒಂದು ಮಂತ್ರಿ ಸ್ಥಾನನೂ ಕೂಡ ಬರುತ್ತೆ. ಇನ್ನು ಅಭಿವೃದ್ಧಿ ಕಾರ್ಯಗಳನ್ನ ಚೆನ್ನಾಗಿ ನಾವು ಮಾಡ್ಬೋದು.
ಈ ದೇಶವನ್ನ ಬಹಳಷ್ಟು ರಾಜ ಮನೆತನಗಳು ಆಳಿದವೆ. ನಾವು ಇತಿಹಾಸವನ್ನು ಓದಬೇಕಾದ್ರೆ ಗುಪ್ತರ ಕಾಲವನ್ನು ನಾವು ಸುವರ್ಣಯುಗ ಅಂತ ಹೇಳ್ತೀವಿ, ಮೌರ್ಯರ ಕಾಲ, ಚಂದ್ರಗುಪ್ತರ ಕಾಲವನ್ನ ಸುವರ್ಣಯುಗ ಅಂತ ಹೇಳ್ತೀವಿ, ವಿಜಯನಗರ ಸಾಮ್ರಾಜ್ಯವನ್ನು ನಾವು ಒಂದು ರೀತಿ ಸುವರ್ಣಯುಗ ಅಂತ ಹೇಳ್ತೀವಿ. ಆ ವಿಜಯನಗರ ಸಾಮ್ರಾಜ್ಯದ ಪತನದ ನಂತರ ಈ ಭಾಗಕ್ಕೆ ಬಂದು ನಮ್ಮ ಯದುವಂಶದ ರಾಜ್ಯಭಾರ ಆರಂಭ ಆಗುತ್ತೆ. Mysuru ಭಾಗವನ್ನು ನೋಡಿದ್ರೆ Mysuru ಇರ್ಬೋದು, ಬೆಂಗಳೂರು ಇರ್ಬೋದು, ತುಂಗಭದ್ರಾ ನದಿಯಿಂದ ಈಚೆಗೆ ಇರುವಂತಹ ನಮ್ಮ Mysuru ಸಂಸ್ಥಾನವನ್ನು ಕೂಡ ನೋಡಿದ್ರೆ ಇದುವರೆಗೂ ಕೂಡ ಹಿಂದೆ ಯಾವುದೇ ಸುವರ್ಣ ಯುಗಗಳಿರ್ಬೋದು, ಆ ಸುವರ್ಣ ಯುಗದ ಕುರುಹುಗಳು ಇವತ್ತು ಕಾಣಿಸಲ್ಲ ನಮಗೆ. ಆದ್ರೆ ಯದುವಂಶದ ಕೊಡುಗೆ ಅನ್ನೋದು ಸದಾ ನಮ್ಮ ಕಣ್ಣ ಮುಂದೆ ಇದೆ, ನಮ್ಮ ಅನುಭವಕ್ಕೆ ಬರ್ತದೆ. ಇದೇ ವಾಣಿ ವಿಲಾಸದಲ್ಲಿ ನಾವು ನೀರು ಕುಡಿತಾ ಇದ್ರೆ ಅದು ಯದುವಂಶದ ಕೊಡುಗೆಯಾಗಿದೆ. ಬೆಂಗಳೂರಿಗೆ ಕರೆಂಟ್ ಹೋಗಿದ್ರೆ, ಬೆಂಗಳೂರು ಇವತ್ತು ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಅಭಿವೃದ್ಧಿ ಆಗಿದ್ರೆ ಆಗ ನಾಲ್ವಡಿ ಕೃಷ್ಣರಾಜ ಒಡೆಯರು ಆ ಯದುವಂಶ ಮಾಡಿರುವಂತ ಕೆಲಸ. ವಿಶ್ವೇಶ್ವರಯ್ಯನವರು ಇರ್ಬೋದು, ಸರ್ ಮಿರ್ಜಾ ಇಸ್ಮಾಯಿಲ್ ಇರ್ಬೋದು, ಇಂತಹ ಪ್ರತಿಭಾನ್ವಿತರಿಗೆ ಆಶ್ರಯನ ಕೊಟ್ಟು ಈ ಭಾಗವನ್ನ, ಈ ಸಂಸ್ಥಾನವನ್ನ ಬೆಳೆಸಿದಂತವರು ಮಹಾರಾಜರು. ರಿಸರ್ವೇಶನ್ ವಿಚಾರ ಬಂದಾಗ ಇವತ್ತು ನಮ್ಮ ಸಂವಿಧಾನ ಬಂದಾದ್ಮೇಲೆ ರಿಸರ್ವೇಶನ್ ಮಾತಾಡ್ತೀವಿ. ಆದ್ರೆ ಆ ರಿಸರ್ವೇಶನ್ ಅನ್ನು ಕೊಟ್ಟಿದ್ದಕ್ಕೂ ಯಾರು ಅಂತ ಹೇಳಿದ್ರೆ ಮತ್ತೆ ನಮಗೆ ನಾಲ್ವಡಿ ಕೃಷ್ಣರಾಜ ಒಡೆಯರ್ ನೆನಪಾಗ್ತಾರೆ. ಈ ಭಾಗದಲ್ಲಿ ಜನ ಧನ್ಯತೆಯಿಂದ ಇನ್ನೂ ನೂರಾರು ವರ್ಷಗಳ ಕಾಲ ನೆನಪು ಮಾಡಿಕೊಳ್ಳುವಂತ ಕೊಡುಗೆಯನ್ನ ಮಹಾರಾಜರ ವಂಶ ನಮಗೆ ಕೊಟ್ಟಿದೆ. ಇವತ್ತು Mysuru ಇಗೆ ವರ್ಷಕ್ಕೊಂದ್ಸರಿ ನಮಗೆ ಯುಗಾದಿ, ದೀಪಾವಳಿ ಬಂದ್ರೆ ಒಂದಿನ ಎರಡು ದಿನಕ್ಕೆ ಹಬ್ಬ ಮುಗಿತವೆ. ಆದ್ರೆ 9 ದಿನ ನಾವು ವಿಜೃಂಭಣೆಯಿಂದ ಆಚರಣೆ ಮಾಡುವಂತಹ ದಸರಾವನ್ನು, ವಿಜಯನಗರದ ಸಾಮ್ರಾಜ್ಯದಲ್ಲಿ ಆರಂಭವಾಗಿದ್ದಂತಹ ದಸರಾವನ್ನ ನಮ್ಮ Mysuru ಇಗೆ ತಂದು ಆ ಪರಂಪರೆಯನ್ನು ಮುಂದುವರಿಸಿದವರು ಯಾರಪ್ಪ ಅಂತ ಹೇಳಿದ್ರೆ ಮತ್ತು ಮಹಾರಾಜರ ಕುಟುಂಬನೇ ಮುಂದುವರಿಸಿರೋದು. Mysuru ಇಡೀ ರಾಜ್ಯದಲ್ಲಿ ಮೊಟ್ಟ ಮೊದಲನೇ ಯೂನಿವರ್ಸಿಟಿ, Mysuru ಯೂನಿವರ್ಸಿಟಿಯನ್ನು ಕೊಟ್ಟಿದ್ದು ಮಹಾರಾಜರು. ಕನ್ನಡ ಸಾಹಿತ್ಯ ಸಮ್ಮೇಳನವನ್ನ, ಕನ್ನಡ ಸಾಹಿತ್ಯ ಪರಿಷತ್ತನ್ನು ಆರಂಭ ಮಾಡಿದ್ದು ಮಹಾರಾಜರು 1916ರಲ್ಲಿ ಮಾಡ್ತಾರೆ. ಸ್ಟೇಟ್ ಬ್ಯಾಂಕ್ ಆಫ್ Mysuru ನ್ನು 1913ರಲ್ಲಿ ಮಾಡ್ತಾರೆ. ಇಲ್ಲಿರುವಂತಹ 10 ಹಲವು ಕೆಲಸಗಳ ಜೊತೆಗೆ ಈ 2024 ಈ ವರ್ಷಕ್ಕೆ ನಮ್ಮ Mysuru ಮೆಡಿಕಲ್ ಕಾಲೇಜಿಗೆ 100 ವರ್ಷ ಆಗ್ತಾ ಇದೆ. ಶತಮಾನೋತ್ಸವ ಸಮಾರಂಭ ಬರ್ತಾ ಇದೆ. ದೇಶದ 7ನೇ ಮೆಡಿಕಲ್ ಕಾಲೇಜು ಶತಮಾನೋತ್ಸವವನ್ನು ಆಚರಣೆ ಮಾಡ್ತಾ ಇದೆ. ಅದು ಮತ್ತೆ ನಾಲ್ವಡಿ ಕೃಷ್ಣರಾಜ ಒಡೆಯರ ಕೊಡುಗೆ ಅದು. ಹೀಗೆ ಎಲ್ಲ ದೊಡ್ಡ ದೊಡ್ಡ ಕೊಡುಗೆಗಳನ್ನ ಶಾಶ್ವತವಾಗಿ ನೆನಪಿನಲ್ಲಿ ಇಟ್ಕೊಳ್ಳುವಂತ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಆ ಕೊಡುಗೆಯನ್ನ ನೆನಪು ಮಾಡಿಕೊಳ್ಳುವ ಹಾಗೂ ನಮ್ಮ ನರೇಂದ್ರ ಮೋದಿಜಿಯವರು ಕೂಡ ಮಹಾರಾಜರ ಪರಂಪರೆಗೆ ಅನುಗುಣವಾಗಿ ಶಾಶ್ವತವಾಗಿ ಈ ಭಾಗದಲ್ಲಿ ಜನ ನೆನಪು ಮಾಡಿಕೊಡುವಂತಹ ಕೆಲಸಗಳನ್ನ ಕಳೆದ 10 ವರ್ಷಗಳಲ್ಲಿ ಕೊಟ್ಟಿದ್ದಾರೆ. ಇವತ್ತು ಬೆಂಗಳೂರು Mysuru ಹೈವೇನಲ್ಲಿ ಓಡಾಡ್ಬೇಕಾದ್ರೆ ನಮ್ಮ ಮೋದಿಜಿ ಹೆಸರು ಹೇಳ್ಕೊಂಡು ಓಡಾಡ್ಬೇಕು. ಇವತ್ತು ನಾಗೇಂದ್ರ ನೈಲ್ ಇದ್ದಾರೆ, ಕಿದ್ವಾಯಿ ಕ್ಯಾನ್ಸರ್ ಆಸ್ಪತ್ರೆಯನ್ನ ಶ್ರಮಪಟ್ಟು ತಂದಿದ್ದೀವಿ. ಹಾಗೆ ಮಹಾರಾಜರು ಕಟ್ಟಿದಂತ ಕೇರ್ ಹಾಸ್ಪಿಟಲ್ 89.5 ಕೋಟಿ ನಾಗೇಂದ್ರನ ಹೊಡೆದಾಡಿದ್ರು, ನವೀಕರಣಕ್ಕೆ ತಂದಿದ್ದಾರೆ.
ಇವತ್ತು Mysuru ಇನಲ್ಲಿ ಜಯದೇವ ಆಸ್ಪತ್ರೆ ಬಂದಿದ್ರೆ, ಆಗ ಯಡಿಯೂರಪ್ಪ ಸಾಹೇಬರು ಫಸ್ಟ್ ಟೈಮ್ ಮುಖ್ಯಮಂತ್ರಿ ಆಗಿದ್ದಾಗ ಅದ್ರ ಬ್ರಾಂಚನ್ನು ಕೊಟ್ಟರು. ಶಂಕರಲಿಂಗೇಗೌಡರು ಬಂದಾಗ ಅಲ್ಲಿ ಜಾಗ ಕೊಟ್ಟರು. ಅದು ಸಿದ್ದರಾಮಯ್ಯ ಸಾಹೇಬರು ಬಂದಾಗ ಹೊಸ ಬಿಲ್ಡಿಂಗ್ ಕಟ್ಟಿರ್ಬೋದು, ಆದ್ರೆ ಜಯದೇವನ Mysuru ಇಗೆ ತಂದವ್ರು ಯಾರಪ್ಪ ಅಂತಂದ್ರೆ ನಮ್ಮ ಯಡಿಯೂರಪ್ಪ ಸಾಹೇಬರು ತಗೊಂಬಂದ್ರಾಗ. ಇವತ್ತು Mysuru ring road national highway ಮಾಡ್ಕೊಂಡಿದ್ವಿ, ಲೈಟ್ ಹಾಕ್ಸಾಯ್ತು, ಆಸ್ಫಾಲ್ಟಿಂಗ್ ಮಾಡ್ಸಾಯ್ತು. ರಿಂಗ್ ರೋಡ್ನಲ್ಲಿ ಮೀಡಿಯನ್ ಇರ್ಬೋದು, ಸರ್ವಿಸ್ ರೋಡ್ ಇರ್ಬೋದು, ಗಿಡಗಳನ್ನು ನೋಡ್ಬೋದು. ನಾನು ಮಲೆನಾಡಿಂದ ಬಂದವ್ ನಾನು. ಆ ಗಿಡನ ಹಾಕ್ಸಿದ್ದನ್ನು ಕೂಡ ಕರಿಕಾಳನ್ನು ಮತ್ತೆ ಚನ್ನಬಸಪ್ಪ ಅಂತ ಇಬ್ರು DFOಗಳನ್ನ ಇಟ್ಕೊಂಡು ಎಂಟಾರು ರಿಂಗ್ ರೋಡ್ಗೆ ಗಿಡಗಳನ್ನ ನಡೆಸಿದೆ. ಇವತ್ತು ಅದ್ಭುತವಾಗಿ ಗಿಡಗಳು ಕೂಡ ಬಂದಿದೆ. ಹಾಗೆ ಇವತ್ತು ಮ್ಯಾಜಿಕ್ ಬಾಕ್ಸ್ಗಳು, ಗ್ರೇಡ್ ಸಪರೇಟರ್ಗಳು ಬೇಕು. ನಿತಿನ್ ಗಡ್ಕರಿ ಅವ್ರ ಹತ್ರ ತಗೊಂಡು ಘೋಷಣೆ ಮಾಡಿಸಿದ್ರೆ ಅದು ಕೂಡ ಅಪ್ರೂವಲ್ ಆಗಿದೆ. ಇವತ್ತು ಏರ್ಪೋರ್ಟ್ ರಿವೈವ್ ಮಾಡೋದಕ್ಕೆ 319 ಕೋಟಿ ಬಸವರಾಜ ಬೊಮ್ಮಾಯಿ ಸಾಹೇಬರು ಕೊಟ್ಟರು, ಅದು ಎಕ್ಸ್ಪಾನ್ಷನ್ಗೆ ಸಿದ್ಧವಾಗ್ತಾ ಇದೆ. ಸಾಫ್ಟ್ವೇರ್ ಟೆಕ್ನಾಲಜಿ ಪಾರ್ಕ್ ಆಫ್ ಇಂಡಿಯಾವನ್ನು ಕೊಟ್ಟಿದ್ದಾರೆ ಮೋದಿಜಿ. ಇನ್ಲ್ಯಾಂಡ್ ಕಂಟೈನರ್ ಡಿಪೋನ ಕೊಟ್ಟರು 2015ರಲ್ಲಿ ಮೋದಿಜಿ, ಅದನ್ನು ಕಂಪ್ಲೀಟ್ ಮಾಡಿ ಇನಾಗ್ರೇಷನ್ ಕೂಡ ಮಾಡಿಸಿದೆ. ಇದೇ ಮಹಾರಾಜರು ಅವಾಗ ಅವರ ಪ್ರೈವೇಟ್ ನೆಟ್ವರ್ಕ್ ಆಗಿತ್ತು ರೈಲ್ವೆ ಸ್ಟೇಷನ್. ಇವತ್ತು ಅದಕ್ಕೆ 13 ಹೊಸ ಟ್ರೈನ್ ತರೋ ಜೊತೆಗೆ 356 ಕೋಟಿ ರೂಪಾಯಿ ಕೊಟ್ಟು ಹೊಸ railway station, brand railway station ಕೂಡ ಮಾಡಿಸ್ತಾ ಇದ್ದೀವಿ. ಎಲ್ಲ 10 ಹಲವು ಅಭಿವೃದ್ಧಿ ಕಾರ್ಯಗಳಾಗಿದೆ. ಮಹಾರಾಜರು ಏನು ಪರಂಪರೆಯನ್ನು ಹಾಕೊಟ್ರು ಆ ಪರಂಪರೆಯನ್ನು 10 ವರ್ಷಗಳಲ್ಲಿ ಮುಂದುವರಿಸೋ ಕೆಲಸವನ್ನ ನರೇಂದ್ರ ಮೋದಿಜಿಯವರ ಕೃಪೆಯಿಂದ ನಾನು ಈ ಭಾಗದಲ್ಲಿ ಮಾಡಿದ್ದೀನಿ. ಅಭಿವೃದ್ಧಿ ಕಾರ್ಯ ಇದು ಮುಂದುವರಿಬೇಕಾ ಬೇಡವಾ? ಇದು ಮುಂದುವರಿಬೇಕು ಅಂತ ಹೇಳಿದ್ರೆ ಬಿಜೆಪಿ ಅಭ್ಯರ್ಥಿ ಆಗಿರುವಂತಹ ಯದುವೀರ್ ಅವರನ್ನ ನೀವೆಲ್ಲ ಗೆಲ್ಲಿಸಿ ಕಳಿಸ್ಕೊಡ್ಬೇಕು ಅಂತ ಹೇಳಿ ನಾನು ವಿನಮ್ರವಾಗಿ ಮನವಿ ಮಾಡ್ಕೊಳ್ತೀನಿ. ರಾಜಕಾರಣದಲ್ಲಿ ಏರುಪೇರು ಇರ್ತಾರೆ, ಅದೆಲ್ಲ ತಲೆ ಕೆಡಿಸ್ಕೊಳ್ಬೇಡಿ. ದೇಶಕ್ಕೆ ಮೋದಿಜಿ ಬೇಕು. ಬಿಜೆಪಿ ಇನ್ನೂ ಕೂಡ 50 ವರ್ಷಗಳ ಕಾಲ ಕೇಂದ್ರದಲ್ಲಿ ಆಡಳಿತ ನಡೆಸಬೇಕು. ಶಾಶ್ವತವಾಗಿ ಅಧಿಕಾರ ನನಗೇ ಇರಬೇಕು, ನನಗೇ ಇರಬೇಕು ಅಂತಲ್ಲ.